ಹೆಸ್ಕಾಂ SIRSI ವೃತ್ತದಲ್ಲಿ ಸುಮಾರು ಐದು ವರ್ಷಗಳಿಂದ ಅಧೀಕ್ಷಕರಾಗಿ ಅಭಿಯಂತರಾಗಿ ಕಾರ್ಯನಿರ್ವಹಿಸಿದ ದೀಪಕ್ ಕಾಮತ್ HUBALLI ವಲಯಕ್ಕೆ ವರ್ಗಾವಣೆ. ಹೆಸ್ಕಾಂ SIRSI ವೃತ್ತದಲ್ಲಿ ಸುಮಾರು ಐದು ವರ್ಷಗಳಿಂದ ಅಧೀಕ್ಷಕ ಅಭಿಯಂತರರಾಗಿ ಕಾರ್ಯನಿರ್ವಹಿಸಿದ್ದ ದೀಪಕ್ ಕಾಮತ್ ಇವರಿಗೆ ಬಡ್ತಿ ಹೊಂದಿದ್ದು ಮುಖ್ಯ ಅಭಿಯಂತರರಾಗಿ HUBALLI ವಲಯಕ್ಕೆ ವರ್ಗಾವಣೆಗೊಂಡಿದ್ದಾರೆ. HUBALLI ವಲಯವು ಧಾರವಾಡ, ಉತ್ತರ ಕನ್ನಡ, ಹಾವೇರಿ ಹಾಗೂ ಗದಗ ಜಿಲ್ಲೆಯನ್ನು ಒಳಗೊಂಡಿದೆ. ಲೋಡ್ಗಂಟಲೆ ಪೈಪ್ ಕಳ್ಳತನವಾದರೂ ಸುಮ್ಮನೆ ಕುಳಿತಿರುವ ನಗರಸಭೆಯ ಬಿಜೆಪಿ ಆಡಳಿತದ ಮೇಲೆ ಸಂಶಯ ವ್ಯಕ್ತಪಡಿಸಿದ ಕಾಂಗ್ರೆಸ್ ಪಕ್ಷದ ನಗರಸಭೆಯ ಸದಸ್ಯರು. ಇಡೀ ರಾಜ್ಯದ ಗಮನ ಸೆಳೆದಿರುವ SIRSI ನಗರಸಭೆಯ ಬಹುಲಕ್ಷ ಮೌಲ್ಯದ ಕೆಂಗರಹೊಳೆ ಹಳೆ ಪೈಪ್ಲೈನ್ ಕಳ್ಳತನ ಪ್ರಕರಣಕ್ಕೆ ಮೇಲಿಂದ ಮೇಲೆ ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ಮನೆಯಲ್ಲಿಯೇ ಕಳ್ಳತನ ನಡೆದಿರುವಾಗ ಯಾರ ಮೇಲೆ ಸಂಶಯ ಮಾಡಬೇಕು ಎನ್ನುವ ಸ್ಥಿತಿ ಎರಡೂ ಪಕ್ಷದ ನಗರಸಭೆಯ ಸದಸ್ಯರದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಗರಸಭೆಯ ಸದಸ್ಯರು ಗ್ರಾಮೀಣ ಠಾಣೆಗೆ ತೆರಳಿ ಚರ್ಚಿಸಿದ ಬಳಿಕ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರಕರಣ ಸತ್ಯಾಸತ್ಯತೆಯನ್ನು ಕೂಡಲೇ ಬೆಳಕಿಗೆ ತರಲು ಪೌರಾಯುಕ್ತರಿಗೆ ಆಗ್ರಹ ಮಾಡಿದರಲ್ಲದೆ ಲೋಡ್ಗಟ್ಟಲೆ ಪೈಪ್ ಕಳ್ಳತನವಾದರೂ ಸುಮ್ಮನೆ ಕುಳಿತಿರುವ ನಗರಸಭೆಯ ಬಿಜೆಪಿ ಆಡಳಿತದ ಮೇಲೆ ಸದಸ್ಯರು ಸಂಶಯ ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿದರು.
ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಸದಸ್ಯರು ಇವತ್ತು ನಗರಸಭೆಗೆ ಬಂದಿದ್ವಿ. ಇದು ಎರಡನೇ ನಮ್ಮ ಭೇಟಿ. ಯಾಕಂದ್ರೆ ನಗರಸಭಾ ಸದಸ್ಯರು ನಾವೆಲ್ಲ ಸೇರಿ ಹಿಂದೆ ಈ ಪೈಪ್ ಪ್ರಕರಣ ಸಂಬಂಧ ನಗರಸಭೆ ಗಲಾಟೆ ಮಾಡಿದಾಗ ಅದೇ ದಿವಸನೇ ಕಂಪ್ಲೇಂಟ್ ಲಾಂಚ್ ಮಾಡಿ ಇವತ್ತೇ ಒಂದು ಎರಡು ಜೆ ಸಿ ಬಿ ಕ್ರೇನ್ ಎಲ್ಲ ಸೀಸ್ ಆಗಿದೆ. ಅದರ ನಂತರ ಪ್ರಕರಣ ಎಲ್ಲಿಗೆ ಹೋಗಿ ಮುಟ್ಟಿದೆ ಅಂತ ಇನ್ನೂ ನಮ್ಗೆ ನಿಖರವಾದ ಮಾಹಿತಿ ಸಿಗ್ತಾ ಇಲ್ಲ. ಆ ಆ ಸಂಬಂಧ ನಾವು ಇವತ್ತೇ ಗ್ರಾಮೀಣ ಠಾಣೆಗೆ ಹೋಗಿ ಕೂಡ ಆ ತನಿಖಾಧಿಕಾರಿಗಳನ್ನು ಭೇಟಿಯಾಗಿ ಅದರ ಪ್ರಕರಣದ ಆ ಹುರುಳನ್ನೆಲ್ಲ ನಾವು ತಿಳ್ಕೊಂಡು ಬಂದ್ವಿ. ಆ ಇಲಾಖೆ ಕೂಡ ಅದರ ತನಿಖೆಯ ಮುಂಗಡದಲ್ಲಿದೆ. ಇವತ್ತು ನಾವು ಈ ನಗರಸಭೆಗೆ ಯಾಕೆ ಬಂದಿದ್ವಿ ಅಂದ್ರೆ, ಇವತ್ತು ನಗರಸಭೆಯ ಕಮಿಷನರನ್ನ, ಅಧ್ಯಕ್ಷರನ್ನ ಕಂಡು ಇದರ ಆ ಇದನ್ನ ಹುರುಳನ್ನು ತಿಳ್ಕೊಳ್ಳಿಕ್ ಬಂದ್ವಿ. ಆದ್ರೆ ಇಬ್ಬರು ಕೂಡ ಕೇಂದ್ರ ಸ್ಥಾನದಲ್ಲಿ ಇಲ್ಲ, ಅಂದ್ರೆ ನಗರಸಭೆ ಆಫೀಸ್ನಲ್ಲಿ ಕಚೇರಿಯಲ್ಲಿ ಇಲ್ಲ. ಈ ಈ ಇದರಿಂದ ಏನ್ ಸಾಬೀತಾಗ್ತದೆ ಅಂದ್ರೆ, ಈ ನಗರಸಭೆ ಆಡಳಿತ ನಡೆಸ್ತಿರೋ ಬಿಜೆಪಿ ಆಡಳಿತ ನಡೆಸ್ತಾ ಇದೆ, ಈ ಅವರು ಆಡಳಿತ ನಡೆಸ್ತಾ ಇದ್ದವರು ಕಳ್ಳತನ ಮಾಡ್ತಾ ಇದಾರೆ ಅಂತ ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇದು ಕದ್ದಿರೋದು ಯಾವ್ದೋ ಬಂಗಾರನ, ಬೆಳ್ಳಿನೋ ಅಥವಾ ಒಂದ್ ಸ್ವಲ್ಪ ಗಂಟು ಕಟ್ಟಿರೋ ಹಣ ಅಲ್ಲ. ಲೋಡ್ ಗಟ್ಲೆ ಮೂರು ನಾಲ್ಕು ಲೋಡ್ ಗಟ್ಲೆ ಪೈಪನ್ನು ಕದ್ಕೊಂಡು ಹೋದ್ರು ನಮ್ ನಗರಸಭೆ ಗೊತ್ತಾಗಲ್ಲ ಅಂದ್ರೆ, ಆಡಳಿತ ನಡೆಸ್ತಿರೋರು ಗೊತ್ತಾಗಲ್ಲ ಅಂದ್ರೆ, ಇದು ಯಾವ ದಿಕ್ಕಿನಲ್ಲಿ ನಗರಸಭೆ ಬಿಜೆಪಿ ಆಡಳಿತ ಹೋಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದನ್ನ ನಾವು ತೀವ್ರವಾಗಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ಈ ನಗರಸಭೆ ಕಾಂಗ್ರೆಸ್ ಸದಸ್ಯರು ಎಲ್ಲ ಕೂಡಿ ಖಂಡಿಸ್ತೇವೆ. ಈ ಪ್ರಕರಣದಲ್ಲಿ ಯಾರ್ಯಾರು ಸಾಮೀಲಿದ್ದಾರೆ. ಯಾವುದೇ ನಗರಸಭೆ, ಯಾವುದೇ ಪಕ್ಷ ಸದಸ್ಯರಿರ್ಬೋದು, ಯಾವುದೇ ಆಡಳಿತ ಪಕ್ಷ ಸದಸ್ಯರಿರ್ಬೋದು, ಯಾವುದೇ ವಿರೋಧ ಪಕ್ಷ ಸದಸ್ಯರಿರ್ಬೋದು, ಯಾವುದೇ ಸದಸ್ಯರಿರ್ಬೋದು, ಯಾವುದೇ ಅಧಿಕಾರಿಗಳಿರ್ಬೋದು, ಕೆಳ ಹಂತದಿಂದ ಮೇಲ್ಹಂತದವರೆಗಿನ ಯಾವುದೇ ಅಧಿಕಾರಿಗಳು ಇದ್ರೂ ಕೂಡ ಇದು ಅವರ ಸಂಪೂರ್ಣ ತನಿಖೆಯಾಗಿ ಅವ್ರ ಬಂಧನ ಆಗ್ಬೇಕು.
ಬೆಂಗ್ಳೆ ಗ್ರಾಮದಲ್ಲಿ ವಿದ್ಯುತ್ ಕೊರತೆಯಿಂದಾಗಿ ಬೇಸತ್ತಿರುವ ಗ್ರಾಮಸ್ಥರು ಹೆಸ್ಕಾಂ ಅಧಿಕಾರಿಗಳಿಗೆ ಘೆರಾವ್. SIRSI ತಾಲೂಕಿನ ಸುಗಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೆಂಗ್ಳೆ ಗ್ರಾಮದಲ್ಲಿ ವಿದ್ಯುತ್ ಕೊರತೆಯಿಂದಾಗಿ ಬೇಸತ್ತಿರುವ ಗ್ರಾಮಸ್ಥರು ಹೆಸ್ಕಾಂ ಅಧಿಕಾರಿಗಳಿಗೆ ಘೆರಾವ್ ಹಾಕಿರುವ ಘಟನೆ ನಡೆದಿದ್ದು, ಈ ಬಗ್ಗೆ ವೆಂಕಟೇಶ್ ಹೆಗಡೆ ಮಾಹಿತಿ ನೀಡಿದ್ದಾರೆ.
ಬನವಾಸಿ ಸೆಕ್ಷನ್ ಆಫೀಸಿಗೆ ಕೊಟ್ಟಾಗಿತ್ತು. ಸೆಕ್ಷನ್ ಆಫೀಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಾವು ಏನು ರೈತರು ವಿದ್ಯುತ್ ಬಳಕೆದಾರರು ಏನು ಹೇಳ್ತಾ ಇದ್ದಾರ, ಅದಕ್ಕೆ ನಮಗೆ ನಾವು ಕ್ವಾಲಿಟಿ ಕರೆಂಟ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ನಮಗೆ ಸೆಕ್ಷನ್ ಆಫೀಸರ್ ಇಂದ ಸಮರ್ಪಕವಾದ ಉತ್ತರ ಬರ್ತಾ ಇಲ್ಲ. ನಾವು ನಮಗೆ ಸರಿಯಾದ ಭರವಸೆಯನ್ನು ನೀಡುವವರೆಗೂ ನಾವು ಇಲ್ಲೇ ನಿಂತಿರ್ತೀವಿ. ಇಲ್ಲಿ ಬಿಸಿಲು ಬೆಂಕಿ ಇದೆ ತುಂಬಾ, ಇಲ್ಲಿ ಯಾರು ಇದನ್ನ ಮಾಡೋರಿಲ್ಲ. ನಾಳೆ ಏನಾದ್ರೂ ಈಗ ಈ ಸಂದರ್ಭದಲ್ಲಿ ಯಾರ ಜನರಲ್ಲಿ ಬಿಸಿಲಲ್ಲಿ ಏನಾದ್ರು ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ ಖಂಡಿತವಾಗಿ ನೀವು ಹೆಸ್ಕಾಂ ಅಧಿಕಾರಿಗಳೇ ಜವಾಬ್ದಾರಿ. ನ್ಯಾಯ ಬೇಕು, ನ್ಯಾಯ
ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ದಯವಿಟ್ಟು ದಯವಿಟ್ಟು ಸೆಕ್ಷನ್ ಆಫೀಸರ್ ಅವಕ್ಕಿಂತ ಹೈಯರ್ ಆಫೀಸರ್ ಬಂದು ನಮ್ಮ ಸಮಸ್ಯೆಯನ್ನು ಆಲಿಸಬೇಕಂತ ನಾವು ಕೇಳ್ಕೊಳ್ತೇವೆ.
ಧಿಕ್ಕಾರ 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 ಧಿಕ್ಕಾರ.
ಅಧಿಕಾರಿ.
ಅಧಿಕಾರಿ ವರ್ಗ ಆರಾಮ್ ಎ ಸಿ ರೂಮಲ್ಲಿ ಕೂತ.
ಕೆಂಗ್ರೆಹೊಳೆ ಹಳೆ ಪೈಪ್ಲೈನ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿ ಡಿವೈಎಸ್ಪಿ ಗಣೇಶ್ ಕೆಎಲ್ ಹಾಗೂ ಪಿಎಸ್ಐ ಸಂತೋಷ್ ಕುಮಾರ್ ಇವರೊಂದಿಗೆ ಮಹತ್ವದ ಚರ್ಚೆ. SIRSI ನಗರಸಭೆಯ ಬಹುಲಕ್ಷ ಮೌಲ್ಯದ ಕೆಂಗ್ರೆಹೊಳೆ ಹಳೆ ಪೈಪ್ಲೈನ್ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿ ನಗರಸಭೆಯ ಕಾಂಗ್ರೆಸ್ ಪಕ್ಷದ ಸದಸ್ಯರು ಹಾಗೂ ಪಕ್ಷದ ಕಾರ್ಯಕರ್ತರು ಗ್ರಾಮೀಣ ಠಾಣೆಗೆ ತೆರಳಿ ಡಿವೈಎಸ್ಪಿ ಗಣೇಶ್ ಕೆಎಲ್ ಹಾಗೂ ಪಿಎಸ್ಐ ಸಂತೋಷ್ ಕುಮಾರ್ ಇವರೊಂದಿಗೆ ಮಹತ್ವದ ಚರ್ಚೆ ನಡೆಸಿದರು.
ಟೀಮು ಶಿವಮೊಗ್ಗದಲ್ಲಿದೆ. ನಿನ್ನೆ ಎಲ್ಲ ಮೊನ್ನೆ ಅವ್ರ ಸಂಬಂಧಿಕರ ಮನೆಗೆಲ್ಲ ರೈಡ್ ಮಾಡಿಸಿದ್ದೇವೆ. ಎಲ್ಲಿ ಶಿವಮೊಗ್ಗ, ಶಿರಾಳಕೊಪ್ಪ, ಶಿಕಾರಿಪುರದಲ್ಲಿ. ಅಲ್ಲಿ ಎಲ್ಲೂ ಅವನು ಸಿಕ್ಕಿಲ್ಲ. ಬಟ್ ಅವನು ಹಿಂದೆ ಇದ್ದೇವೆ, ನಾವು ಪತ್ತೆ ಮಾಡ್ತೇವೆ. ಬಟ್ ನಾವು ಯಾರು ಇದುವರೆಗೂ ಯಾರಿಗೇ ಆಗಲಿ ಪ್ರೆಸ್ನವ್ರಿಗಾಗಲಿ ಅವರಿದ್ದಾರೆ ಇವರಿದ್ದಾರೆ ಯಾವ ಮಾಹಿತಿನೂ ನಮ್ಮ ಈ ಸ್ಟೇಷನಿಂದ ಹೋಗಿಲ್ಲ. ನಾವು ಯಾರಿಗೂ ಏನು ಇಲ್ಲ. ನಾವು ಹೇಳಿದ್ದೇವೆ, ಕೇಸ್ ಆಗಿದೆ, ತನಿಖೆ ನಡೀತಾ ಇದೆ, ಎರಡು ಜೆ ಸಿ ಬಿ ಒಂದು ಕ್ರೇನ್ ಸೀಸ್ ಆಗಿದೆ. ಅವರಿಗೆ ಬಾಡಿಗೆಗೆ ಅಂತ ಕರ್ಕೊಂಡು ಹೋಗಿದ್ದಾರೆ. ಅವ್ರದ್ದು ಇನ್ವಾಲ್ವ್ಮೆಂಟ್ ಇದುವರೆಗೆ ಕಂಡು ಬಂದಿಲ್ಲ. ಪೂರ್ತಿ ಈ ಜಕ್ರಿಯ ಏನು ಸಿಕ್ಕಿದ ಮೇಲೆ ಅವನಿಗೆ ಯಾರು ಕರ್ಕೊಂಡ್ಬಂದ್ರು, ಅವನಿಗೆ ಯಾರು ಈ ಪೈಪ್ ತೆಗಿಲಿಕ್ಕೆ ಕೊಟ್ಟರು, ಅವನ ದುಡ್ಡು ಯಾರಿಗೆ ಕೊಟ್ಟ, ಯಾರ್ಯಾರಿಗೆ ಹೋಗಿದೆ, ಯಾರ ಅಕೌಂಟಿಗೆ ಹೋಗಿದೆ, ಅದನ್ನೆಲ್ಲ ತನಿಖೆ ಮಾಡಬೇಕು. ಈಗ ಜಕ್ರಿಯ ಸಿಕ್ಕಿದ ಕೂಡಲೇ ಏನಿಲ್ಲ, ಒಂದೆರಡು ದಿವಸದಲ್ಲಿ ಸಂಪೂರ್ಣ ಕೇಸೇ ಚಿತ್ರಣನೇ ಇಡೀ ಸಿರ್ಸಿಗೆ ಗೊತ್ತಾಗ್ತದೆ. ಅವನ ಹಿಂದೆನೇ ಇದ್ದೇವೆ. ಅತಿ ಶೀಘ್ರದಲ್ಲಿ ನಾವು ಅವನ್ನ ಬಂಧನ ಮಾಡ್ತೇವೆ.
ಅದನ್ನ ಮಾಡಿದ ಮೇಲೆ ನಾವು ಫುಲ್ ಡೀಟೇಲ್ನ ಹೇಳ್ತೇವೆ. ನೀವು ಏನು ಕ್ವಶನ್ ಬೇಕು ಕೇಳ್ಬೋದು, ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ಯಾಕಂದ್ರೆ ಈಗ ತನಿಖೆ ಅಂತ ಹೇಳಿದ್ರೆ ನೀವು ಕೇಳಿದಕ್ಕೆಲ್ಲ ಉತ್ತರ ಕೊಡಲೇಬೇಕು. ನಾಳೆ ಕೋರ್ಟಲ್ಲಾದ್ರೂ ಅಷ್ಟೇ ಡಿಫೆನ್ಸ್ ಲಾಯರ್ ನಮ್ಗೆ ಕೇಳ್ತಾರೆ, ಅವ್ನು ಯಾಕೆ ಮಾಡಿಲ್ಲ, ಇವ್ನು ಯಾಕೆ ಮಾಡಿಲ್ಲ ಅಂತ. ಅದೇ ರೀತಿ ನೀವು ಕೇಳಿರೋ ಪ್ರಶ್ನೆಗೂ ನಾವು ಉತ್ತರ ಕೊಡಬೇಕಾಗ್ತದೆ. ಕರೆಕ್ಟ್ ತನಿಖೆ ಮಾಡಿ ನಿಮ್ಗೆ ಏನು ಮಾಹಿತಿ ಬೇಕು ನಾವು ಕೊಡ್ತೇವೆ. ಬಟ್ ನಾವು ಯಾರ ಹೆಸರು ಇದುವರೆಗೂ ಯಾರಿಗೂ ಹೇಳಿಲ್ಲ. ನಮ್ಗೆ ಗೊತ್ತಿದ್ರು ನಮಗೆ ನಮ್ಗೆ ಗೊತ್ತಿದ್ರೆ ಅವ್ರು ಕರ್ಕೊಂಡ್ ಬರ್ತಾರೆ. ಈಗ SIRSI ಯಲ್ಲಿ ಅಕಸ್ಮಾತ್ ಒಬ್ರು ಇದ್ರೆ, ಇನ್ವಾಲ್ವ್ ಇದ್ರೆ ನಾವೇ ಕರ್ಕೊಂಡ್ಬಂದು ವಿಚಾರಣೆ ಮಾಡ್ತೇವೆ. ಬಟ್ ನಾವು ಬುಡನೆ ಗೊತ್ತಿಲ್ಲದೆ ಕೇಸ್ ತುದಿಗೆ ಹೋಗ್ಬಿಟ್ರೆ ಮತ್ತೆ ಲಾಸ್ಟ್ ಅವರು ಇಡೀ ಕೇಸೇ ತಪ್ಪೋಗ್ಬಿಡುತ್ತೆ. ಅದಕ್ಕಾಗಿ ನಾವು ಅವ್ರನ್ನ ಕರೆಸ್ತಾ ಇಲ್ಲ. ಯಾರು ಹೇಳಿದ್ರೆ ಯಾರು ಹೇಳಿದ್ರು ನಮ್ಗೆ ಗೊತ್ತಿಲ್ಲ, ನಾವಂತೂ ಯಾರಿಗೂ ಹೇಳಿಲ್ಲ. ಯಾರು ಹೇಳಿದ್ರೆ ಬಗ್ಗೆ ನೇರವಾಗಿ ನಮ್ಗೆ ಕೇಳ್ಬೋದು, ನೋಡಿ ಇವನ್ನ ಹೇಳಿದ್ರು ಇವನ್ನ ಹೇಳಿದ್ರು ಅಂತ. ಅದು ಯಾರು ಹೇಳಿದ್ರು ಅಂತ ನಮ್ಗಂತೂ ಗೊತ್ತಿಲ್ಲ, ನಮ್ಮ ಸ್ಟೇಷನ್ ಅಂತೂ ಯಾರು ಹೇಳಿಲ್ಲ. ಬಟ್ ಆರೋಪಿ ಪತ್ತೆ ಬಗ್ಗೆ ಎರಡು ಟೀಮ್ ಹೋಗಿದೆ. ಈಗ ಬೇಡರ ವೇಷ ಕಳೆದ ಕೂಡ ಪುನಃ ಎರಡು ಟೀಮ್ ಮಾಡ್ತೇವೆ, ನಾಲ್ಕು ಟೀಮ್ ಮಾಡಿ ಏನಿಲ್ಲ ಒಂದು ಹತ್ತು ಹದಿನೈದು ದಿವಸದಲ್ಲಿ ಫುಲ್ಲು ಇದಕ್ಕೆ ಅಂತ್ಯ ಹಾಕ್ತೇವೆ.
ಸರ್ ಪೈಪ್
ತಮಿಳ್ನಾಡು ಕೃಷ್ಣಗಿರಿ ಒಂದು ಇದೆ, ಅದು ಹೌದಲ್ವ ಅಂತ ಗೊತ್ತಿಲ್ಲ. ಒಂದು ವೆಹಿಕಲ್ ಬಂದಿತ್ತು ಅಂತ ಹೇಳ್ತಿದ್ರು.
ಮೂರು ಲೋಡ್ ಏನೋ ಪೈಪು ಟ್ರಕ್ಕಲ್ಲಿ ಪಾಸ್ ಆಗಿದೆ, ಅದೇ ನೂರ ಇಪ್ಪತ್ತು ಪೈಪ್ ಏನೋ ಹೇಳಿದ್ರು.
ಅಲ್ಲ, ಎಷ್ಟು ಪೈಪು ಅದು ಗೊತ್ತಿಲ್ಲ, ನಾನು ಯಾಕೆ ಸುಳ್ಳು ಹೇಳಲಿಕ್ಕೆ. ಒಂದು ವೆಹಿಕಲ್ ಬಂದಿತ್ತು, ಒಂದು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವ್ರನ್ನೂ ವಿಚಾರಣೆ ಮಾಡ್ಲಿಕ್ಕೂ ಮಾಡ್ತಾ ಇದ್ದೇವೆ. ಇನ್ನೊಂದು ನಮ್ಗೇನು ಮಾಹಿತಿ ಇದೆ ಅದನ್ನು ಸಹ ಮಾಡ್ತಾ ಇದ್ದೇವೆ. ಬಟ್ ಸುಮ್ ಸುಮ್ನೆ ಯಾರೋ ಯಾರ ಮೇಲೆ ಹೇಳ್ತಾರಂತ ಅವನ್ನ ಕರೆದು ವಿಚಾರಣೆ ಮಾಡಿದ್ರೆ ನಾಳೆ ತಪ್ಪಾಗುತ್ತೆ.
ಕಮಿಷನರ್ ಹತ್ರ ಹೋಗಿ ಡೀಲಿಗೆ ಹೋದ್ರು, ಕಮಿಷನರ್ ಅದಕ್ಕೆ ಒಪ್ಪಲಿಲ್ಲ, ತನಗೆ ಅಷ್ಟೆಲ್ಲ ಸಿಗ್ಲಿಲ್ಲಪ್ಪ, ಇಷ್ಟು ಸಿಕ್ಕಿದೆ, ಅಷ್ಟೆಲ್ಲ ನಂಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನನಗೆ ಕೊಟ್ಟಿರೋದೇ ಇಷ್ಟು ಅಂತ ಹೇಳ್ತಿದ್ದಾರೆ. ಹಿಂಗೆಲ್ಲ ಸುದ್ದಿ ಹರಡಿದೆ ಅದು.
ಅಲ್ಲ, ಈಗೇನ್ ಗೊತ್ತಾ, ನಿಜ ಹೇಳ್ಬೇಕಂದ್ರೆ ನಮಗೂ ಫೋನ್ ಮಾಡಿ ಕೇಳ್ತಾರೆ, ಸರ್ ಹಿಂಗಂತ ಹೌದಾ ಹಂಗಂತ, ದಿವ್ಸಕ್ಕೆ ಹತ್ತು ಹದಿನೈದು ಫೋನ್ ಬರ್ತದೆ. ಬಟ್ ನಿಜ ಹೇಳ್ಬೇಕಂದ್ರೆ.
ಯಾರೋ ಕಂಪ್ಲೇಂಟ್ ಕೊಟ್ಟಾರ, ಅವನು ಒಯ್ದಿದ ನಂತರ ನಾಲ್ಕು ಪೈಪ್ ಇತ್ತು, ಅದ್ರ ನಾಲ್ಕು ದಿನ ನಂತರ ನಾಲ್ಕು ಪೈಪ್ ಒಯ್ದಾರೆ. ಅದು ಏನು ಅವ ಬಂದು ಒಯ್ದಾನ ಅಥವಾ ಇಲ್ಲಿವರೆಗೆ ನಾಲ್ಕು ಪೈಪ್ ಅಂದ್ರೆ ನೂರ ಹದಿನಾರು ಪೈಪ್ ಏನೇ ಹೇರ್ಕೊಂಡು ಹೋಗಿದ್ದಲ್ಲ ಮೊದ್ಲೇ ಅವ, ಅದ್ರ ನಂತರ ನಾಲ್ಕು ಪೈಪ್ ಹಿಡಿತೀವಿ ಅಂತ ಬಿಟ್ಟು ಹೋಗಿದ್ದ. ನಾಲ್ಕೈದು ದಿನ ನಂತರ ಆ ನಾಲ್ಕು ಪೈಪ್ ರಾತ್ರಿ ಒಂಬತ್ತುವರೆಗೆ ಹೋಗಿ ತಗೊಂಡು ಹೋಗ್ಯಾರ.
ಜಲಾನಯನ ಯಾತ್ರೆಯ ಅಭಿಯಾನ ಕಾರ್ಯಕ್ರಮ ಮತ್ತು ಜಾಥಾ ಕಾರ್ಯಕ್ರಮ. ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಕೃಷಿ ಇಲಾಖೆ SIRSI ಇವರ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೃಷಿ ಪಂಚಾಯಿತಿ ಯೋಜನೆ, ದೇವರಗದ್ದೆ ಉಪ ಜಲಾನಯನ ಜಲನಯನ ಅಭಿವೃದ್ಧಿ ಘಟಕ ಯೋಜನೆ, ಜಲಾನಯನ ಯಾತ್ರೆಯ ಅಭಿಯಾನ ಕಾರ್ಯಕ್ರಮ ಮತ್ತು ಜಾಥಾ ಕಾರ್ಯಕ್ರಮ ಕುಟುಂಬ ಶಿಕ್ಷಣ ಸಂಸ್ಥೆ SIRSI ಅಡಿಯಲ್ಲಿ ಪಂಚಾಯತದಲ್ಲಿ ಸಸಿಗಳನ್ನು ನೆಡುವ ಮುಖೇನ ಜಾಥಾ ಯಾತ್ರೆಯನ್ನು ಪ್ರಾರಂಭಿಸಲಾಯಿತು. ಜಾಥಾದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ತಾರ್ಗೋಡ್ ಶಾಲಾ ವಿದ್ಯಾರ್ಥಿಗಳಿಂದ ಬ್ಯಾಂಡ್, ವಾದ್ಯ, ಯಕ್ಷಗಾನ, ವೇಷಧಾರಿಗಳು, ಬೀದಿ ನಾಟಕದ ಟೀಮ್ ಸದಾಶಿವಳ್ಳಿ, ಊರ ನಾಗರಿಕರು ಡೊಳ್ಳು ಕುಣಿತ ಮತ್ತು ಜಲಾನಯನ ಯಾತ್ರಾ ವಾಹನ ಜೊತೆಯಲ್ಲಿ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಿಡಿಒ ಕಾರ್ಯದರ್ಶಿ, ಸಿಬ್ಬಂದಿ ವರ್ಗ, ಕೃಷಿಕರು, ಇಲಾಖೆಯವರು, ಶಾಲಾ ಶಿಕ್ಷಕರು, ಎನ್ಆರ್ಎಲ್ಎಂ ಸದಸ್ಯರು, ಸ್ವಸಹಾಯ ಸಂಘಗಳ ಪದಾಧಿಕಾರಿಗಳು, ಸದಸ್ಯರು, ಸಮಸ್ತ ಊರ ಗ್ರಾಮಸ್ಥರು ಭಾಗವಹಿಸಿದರು. ಜಾಥಾ ತಾರ್ಗೋಡ್ ಶಾಲೆಯವರಿಗೆ ತೆರಳಿ ಕೃಷಿ ಮತ್ತು ನೀರು ಕುರಿತು ಬೀದಿ ನಾಟಕ, ಜಲಾನಯನ ಯಾತ್ರಾ ವಾಹನ ಮುಖೇನ ವಿಡಿಯೋ ಚಿತ್ರ, ಸಭಾ ಕಾರ್ಯಕ್ರಮ, ಜಲಾನಯನ ಯೋಧರಿಗೆ ಸನ್ಮಾನ, ಕೃಷಿ ವಿಜ್ಞಾನ ಹಾಗೂ ಹವಾಮಾನ ವಿಜ್ಞಾನಿಗಳಿಂದ ಉತ್ತಮ ಕೃಷಿ ಸಂದೇಶ, ವೇದಿಕೆಯ ಗಣ್ಯರಿಂದ ಅನಿಸಿಕೆ, ಪ್ರತಿಜ್ಞಾವಿಧಿ ಬೋಧನೆ, ಚಿತ್ರಕಲೆ ಮತ್ತು ರಂಗೋಲಿ ಸ್ಪರ್ಧೆಯ ವಿಜೇತರಾದ ಶಾಲಾ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆಯೊಂದಿಗೆ ಲಘು ಉಪಹಾರದೊಂದಿಗೆ ಸಾಂಘಿಕವಾಗಿ ಕಾರ್ಯಕ್ರಮ ನಡೆಯಿತು.